ನಮಸ್ಕಾರ ಸ್ನೇಹಿತರೆ, ಎಂದಿನಂತೆ ನಮ್ಮ ಇನ್ನೊಂದು ಬಹು ಉಪಯುಕ್ತ ಪೇರೆಂಟಿಂಗ್ ವಿಡಿಯೋಕ್ಕಾಗಿ ತಮ್ಮೆಲ್ಲರಿಗೂ ಸ್ವಾಗತ. ಮೊದಲನೆಯದಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು. ನಮ್ಮ ಹಿಂದಿನ ವಿಡಿಯೋಗಳಿಗೆ ನೀವು ನೀಡಿದ ಪ್ರೋತ್ಸಾಹ, ಪ್ರೀತಿ ಮತ್ತು ಬೆಂಬಲಕ್ಕೆ ನಿಮಗೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಇಂದಿನ ವಿಡಿಯೋದಲ್ಲಿ ನಾವು ಮಕ್ಕಳಲ್ಲಿ ಸಾಮಾನ್ಯವಾಗಿ ಕಾಣುವ ಮೊಂಡುತನ, ಹಠ, ಜಿದ್ದು, ಮಾತು ಕೇಳದಿರುವ ವರ್ತನೆಗಳ ಹಿಂದಿರುವ ಕಾರಣಗಳು, ಆ ವರ್ತನೆಗಳನ್ನು ನಾವು ಹೇಗೆ ನಿಭಾಯಿಸಬೇಕು ಮತ್ತು ಪೋಷಕರು ಯಾವ ಕ್ರಮಗಳನ್ನು ಅನುಸರಿಸಿದರೆ ಈ ವರ್ತನೆಗಳು ನಿಧಾನವಾಗಿ ಕಡಿಮೆಯಾಗುತ್ತವೆ ಎಂಬುದನ್ನು ಬಹಳ ಸುಲಭವಾಗಿ ಅರ್ಥವಾಗುವ ರೀತಿಯಲ್ಲಿ ತಿಳಿದುಕೊಳ್ಳೋಣ. ಮೊದಲನೆಯದಾಗಿ ಭಾಗ 1, ಮೊಂಡುತನ ಮಕ್ಕಳಲ್ಲಿ ಏಕೆ ಕಂಡುಬರುತ್ತದೆ? 1. ಮೆದುಳಿನ ಬೆಳವಣಿಗೆ ಕಾರಣ. ಮಗು 3ರಿಂದ 10 ವರ್ಷ ವಯಸ್ಸಿನೊಳಗಿದ್ದಾಗ ಅವರ ಮೆದುಳು ಇನ್ನೂ ಬೆಳವಣಿಗೆಯ ಹಂತದಲ್ಲಿರುತ್ತದೆ. ಅಂದರೆ ನಮ್ಮಂತೆ ತಾಳ್ಮೆ, ನಿಯಂತ್ರಣ, ತರ್ಕ, all these are not fully developed. ಇವೆಲ್ಲ ಇನ್ನೂ ಪೂರ್ಣವಾಗಿ ಬೆಳೆದಿರುವುದಿಲ್ಲ. ಅವರಲ್ಲಿ ಆ ಕ್ಷಣದ ಭಾವನೆ ಮುಖ್ಯ, ಲಾಜಿಕ್ ಆನಂತರ. ಅವರಿಗೆ ಏನಾದರೂ ಈಗ ಬೇಕು ಅಂದರೆ ಈಗಲೇ ಬೇಕು. ಅದಕ್ಕಾಗಿ ಅವರು ಅಳುವುದು, ಕೂಗುವುದು, ಹಠ ಮಾಡುವುದು ಇವೆಲ್ಲವನ್ನು ಬಳಸಿಕೊಂಡು ಒಳಗಿನ ಭಾವನೆಗಳನ್ನು ಹೊರಹಾಕುತ್ತಾರೆ. 2. ನನ್ನನ್ನು ಕೇಳಿ ಎಂದು ಮಗು ಬಯಸುತ್ತದೆ. ಮಕ್ಕಳಿಗೆ ನನ್ನ ಮಾತು ಕೂಡ ಕೇಳಬೇಕು ಎಂಬ ಆಂತರಿಕ ಬಯಕೆ ಇರುತ್ತದೆ. ಮನೆಯಲ್ಲಿ ಪೋಷಕರು ಬ್ಯೂಸಿ ಆಗಿದ್ದರೆ ಅಥವಾ ಮಗು ಹೇಳುವುದನ್ನು ಗಮನಿಸದೇ ಇದ್ದರೆ ತನ್ನ ಕಡೆ ಗಮನ ಸೆಳೆಯಲು ಟ್ಯಾಂಟ್ರಮ್ ಅಂದರೆ ನಖರೆ, ಪ್ರಕೋಪ ತೋರಿಸಬಹುದು. ಇದು ಕಲಹವಲ್ಲ, ಇದು ನನ್ನನ್ನು ಕೇಳಿ ಎಂಬ ಅಗತ್ಯ. ಮಕ್ಕಳಿಗೆ ತಮ್ಮ ಮಾತು, ಅಭಿಪ್ರಾಯ, ಭಾವನೆಗಳು ಗಣನೆಗೆ ಬರಬೇಕು ಎಂಬ ಆಂತರಿಕ ಅವಶ್ಯಕತೆಯಿಂದ ನಿರ್ಲಕ್ಷಿಸಿದರೆ ಹಠ ಮಾಡುತ್ತಾರೆ, ಮಾತು ಕೇಳಿದರೆ ಸಹಕಾರ ನೀಡುತ್ತಾರೆ. 3. ಮಗು ಅನುಕರಣೆ, ಕಾಪಿ ಮಾಡುತ್ತದೆ. ಮಕ್ಕಳು ಮನೆಯಲ್ಲಿ ಇನ್ನಿತರು ಏನು ಮಾಡುತ್ತಾರೋ ಅದನ್ನೇ ಅನುಕರಣೆ ಅಥವಾ ನಕಲು ಮಾಡುತ್ತಾರೆ. ಮನೆಯಲ್ಲಿ ಯಾರಾದರೂ ಜೋರಾಗಿ ಮಾತನಾಡಿದರೆ, ವಾದ ಮಾಡಿದರೆ, ಅಸಹನೆ, ತಾಳ್ಮೆಗೆಟ್ಟರೆ ಮಗು ಅದನ್ನೇ ಕಲಿಯುತ್ತದೆ. ಆದ್ದರಿಂದ ಮಕ್ಕಳು ಸ್ಟಬ್ಬಾರ್ನ್, ಹಠಮಾರಿ, ಮೊಂಡು ಎಂದು ಹೇಳುವ ಮುಂಚೆ ಮನೆಯ ವಾತಾವರಣ ಹೇಗಿದೆ ಅಂತ ನೋಡುವುದು ಮುಖ್ಯ. 4. ದಿನಚರಿ, ರುಟೀನ್ ಇಲ್ಲದ ಮನೆಯ ಪರಿಸರ. ಮನೆಯ ದಿನಚರಿ ಕೂಡ ತುಂಬ ಮುಖ್ಯ. ದಿನವಿಡೀ ಅನಿಯಮಿತ ಕಾರ್ಯಕ್ರಮಗಳಿದ್ದರೆ, ಅಂದರೆ ಊಟದ ಸಮಯ, ಮಲಗುವ ಸಮಯ, ಆಟದ ಸಮಯಗಳು ನಿಯಮಿತವಾಗಿರದಿದ್ದರೆ ಮಕ್ಕಳು ಸಹಜವಾಗಿ ಬೇಸರವಾಗುತ್ತಾರೆ. ತಡವಾಗಿ ಊಟ, ತಡವಾದ ನಿದ್ರೆಯ ಸಮಯ, ಹೋಮ್ವರ್ಕ್ಗೆ ನಿಗದಿತ ಸಮಯವಿಲ್ಲದೇ ಇರುವುದು, ಮಗು ಹೆಚ್ಚು ಕಿರಿಕಿರಿ, ಇರಿಟೇಟೆಡ್ ಆಗುತ್ತದೆ.
ಮಕ್ಕಳ ಹಠ, ಜಿದ್ದು ಬಹಳ ಬಾರಿ ಅನಿಯಮಿತ ದಿನಚರಿಗಳಿಂದ ಬರುತ್ತದೆ. 5. ಗಮನ ಸೆಳೆಯುವ ವರ್ತನೆ, ಅಟೆನ್ಷನ್ ಸೀಕಿಂಗ್ ಬಿಹೇವಿಯರ್. ಇದು ಅತ್ಯಂತ ದೊಡ್ಡ ಮತ್ತು ಮುಖ್ಯ ಕಾರಣವಾಗಿದೆ. ತಂದೆ ತಾಯಿ ಮೊಬೈಲ್ಗಳಲ್ಲಿ, ಟಿವಿಯಲ್ಲಿ ಅಥವಾ ಕೆಲಸದಲ್ಲಿ ಹೆಚ್ಚು ಬ್ಯುಸಿ ಆಗಿದ್ದರೆ ಮಗು ಹಠದ ಮೂಲಕ ನನ್ನತ್ತ ನೋಡು, ನನ್ನನ್ನು ಕೇಳು ಎಂದು ಕೇಳುತ್ತಿರುವಂತಾಗುತ್ತದೆ. ಪಾರ್ಟ್ 2: ಜಿದ್ದು, ಹಠ ಮತ್ತು ಮೊಂಡುತನಕ್ಕೆ ಸಾಮಾನ್ಯ ಕಾರಣಗಳು. ಕಾರಣ 1: ಹಸಿವು, ನಿದ್ರೆಯ ಕೊರತೆ. ಮಗುವಿನ ಜಿದ್ದು, ಮೊಂಡುತನ, ಹಠಕ್ಕೆ ಹಸಿವು ಮತ್ತು ನಿದ್ರೆಯ ಕೊರತೆ ಇವು ಸಾಮಾನ್ಯ ಪ್ರಚೋದನೆಗಳಾಗಿವೆ. ಹಾಗೆ ನೋಡಿದರೆ ಮಗು ಹಸಿದಿದ್ದರೆ ಟ್ಯಾಂಟ್ರಮ್ ಎಂದರೆ ಪ್ರಕೋಪ, ಕಿರಿಕಿರಿ ಹೆಚ್ಚಾಗುತ್ತದೆ. ನಿದ್ರೆ ಕಡಿಮೆ ಇದ್ದರೆ ಅತಿ ಉತ್ಸಾಹ, ಹೈಪರ್, ಕೋಪಿಷ್ಟ, ಕ್ರ್ಯಾಂಕಿ ಇವು ಎಲ್ಲ ಮಕ್ಕಳಲ್ಲಿ ಸಹಜ. ಹಂಗ್ರಿ ಕಿಡ್ಸ್ ಅಂದರೆ ಹಂಗ್ರಿ ಪ್ಲಸ್ ಆಂಗ್ರಿ. ಅವರು ಕಾಮ್, ಸಮಾಧಾನ ಆಗೋದು ಅಸಾಧ್ಯ. ಕಾರಣ 2: ಮನೆಯಲ್ಲಿ ತುಂಬ ಇಲ್ಲಗಳು, Too many nos at home. ಮನೆಯಲ್ಲೇ ತುಂಬ ನೋ ಎಂಬ ಪದಗಳು ದಿನವಿಡೀ ಬೇಡ, ಮಾಡಬೇಡ, ಮುಟ್ಟಬೇಡ, ಹೊರಗೆ ಹೋಗಬೇಡ ಈ ನೋಗಳ ಪ್ರಹಾರ ಬಂದರೆ ಮಗು ಸಹಜವಾಗಿ ಬಂಡಾಯ ಸ್ಥಿತಿಗೆ ಹೋಗುತ್ತದೆ. ನೋ, ಇಲ್ಲ ಎಂಬ ಶಬ್ದ ಹೆಚ್ಚು ಇದ್ದರೆ ಹಠ, ಜಿದ್ದು ಸಹ ಹೆಚ್ಚು ಬರುತ್ತದೆ. ಮಗುವಿನ ವರ್ತನೆಯಲ್ಲಿ ಕಠಿಣತೆ ಬರುತ್ತದೆ. ಕಾರಣ 3: ಅಸ್ಥಿರ ನಿಯಮಗಳು, ಇನ್ಕನ್ಸಿಸ್ಟೆಂಟ್ ರೂಲ್ಸ್. ಪಾಲಕರು ಒಂದು ದಿನ ಮಾಡಲು ಬಿಡುವುದು, ಇನ್ನೊಂದು ದಿನ ಅದೇ ಕೆಲಸಕ್ಕೆ ಶಿಕ್ಷೆ ಕೊಡುವುದು ಮಾಡಿದರೆ ಮಗು ಗೊಂದಲಕ್ಕೊಳಗಾಗುತ್ತದೆ. ಉದಾಹರಣೆಗೆ, ಒಂದು ದಿನ ಮೊಬೈಲ್ ಕೊಡುತ್ತೀರಾ, ಇನ್ನೊಂದು ದಿನ ಅದೇ ಮೊಬೈಲ್ ಕೊಡಲು ಕೋಪ ಮಾಡಿಕೊಳ್ಳುತ್ತೀರಾ. ಮಕ್ಕಳಿಗೆ ಅದರಲ್ಲಿ ಯಾವುದೇ ತರ್ಕ, ಲಾಜಿಕ್ ಕಾಣಿಸುವುದಿಲ್ಲ. ಅವರು ಗೊಂದಲಕ್ಕೊಳಗಾಗುತ್ತಾರೆ. ಇದರ ಪ್ರತಿಫಲ ಹಠ, ಜಿದ್ದು, ಮೊಂಡುತನ. ಆದ್ದರಿಂದ ನಿಯಮಗಳ ಸ್ಥಿರತೆ ಬರೋಬ್ಬರಿ ಮಕ್ಕಳ ಭಾವನಾತ್ಮಕ ಸ್ಥಿರತೆ. Rules consistency is equal to child's emotional stability. ಕಾರಣ 4: ಭಾವನಾತ್ಮಕ ಒತ್ತಡ, ಎಮೋಷನಲ್ ಸ್ಟ್ರೆಸ್. ಮಕ್ಕಳು ಭಾವನಾತ್ಮಕವಾಗಿ ತುಂಬ ಸಂವೇದನಾಶೀಲರಾಗಿರುತ್ತಾರೆ. ಒತ್ತಡಕ್ಕೆ ಕಾರಣಗಳು: ಅಣ್ಣ, ಅಕ್ಕ, ತಮ್ಮ, ತಂಗಿ ಹೀಗೆ ಒಡ ಹುಟ್ಟಿದವರೊಂದಿಗೆ ಸ್ಪರ್ಧೆ. ಮಕ್ಕಳನ್ನು ಒಡ ಹುಟ್ಟಿದವರೊಂದಿಗೆ ಅಥವಾ ಬೇರೆಯವರೊಂದಿಗೆ ಹೋಲಿಸಿದಾಗ ಮಕ್ಕಳ ಆತ್ಮಗೌರವ, ಕಾನ್ಫಿಡೆನ್ಸ್ ಕುಗ್ಗುತ್ತದೆ. ಶಾಲೆಯ ಒತ್ತಡ, ಮನೆಯಲ್ಲಿ ಜಗಳ ಮಾಡುವ ತಂದೆ ತಾಯಿ, ಹೊಸ ಜನ, ಹೊಸ ಜಾಗ, ದಿನಚರಿಯ ಬದಲಾವಣೆ ಇವೆಲ್ಲವುಗಳ ಪರಿಣಾಮ ಮಗು ಹಠದಿಂದ ವರ್ತಿಸುತ್ತದೆ ಮತ್ತು ಜಿದ್ದು, ಮೊಂಡುತನ ಹೆಚ್ಚಾಗುತ್ತದೆ.
ಪಾರ್ಟ್ 3: ಪೋಷಕರು ಸಾಮಾನ್ಯವಾಗಿ ಮಾಡುವ 5 ತಪ್ಪುಗಳು. ತಪ್ಪು 1: ಚೀರಾಡುವುದು, ಹೊಡೆಯುವುದು. ಮಕ್ಕಳು ತಪ್ಪು ಮಾಡಿದಾಗ ಅಥವಾ ಹೇಳಿದ ಮಾತು ಕೇಳದಿದ್ದಾಗ ಸಾಮಾನ್ಯವಾಗಿ ಪೋಷಕರು ಚೀರಾಡುತ್ತಾರೆ, ಬೈಯುತ್ತಾರೆ ಮತ್ತು ಹೊಡೆಯುತ್ತಾರೆ. ಇದು ಮಕ್ಕಳಿಗೆ ಭಯ ತರುತ್ತದೆ, ಆದರೆ ಇದು ಯಾವುದೇ ತಿದ್ದುಪಡಿ ತರುವುದಿಲ್ಲ. ಭಯವು ವರ್ತನೆಯನ್ನು ನಿಗ್ರಹಿಸುತ್ತದೆ. Fear suppresses behaviour. ಆದರೆ ಆಂತರಿಕ ಕೋಪ, ನೋವು ಬೆಳೆಯುತ್ತದೆ. ಮುಂದಿನ ದಿನಗಳಲ್ಲಿ ಮತ್ತೆ ಪ್ರಕೋಪ, ನಖರೆ, ಟ್ಯಾಂಟ್ರಮ್ ಬೆಳೆಯುತ್ತದೆ. ವರ್ತನೆಯಲ್ಲಿ ಸುಧಾರಣೆಯಾಗುವುದಿಲ್ಲ, ಭಾವನೆಗಳು ಹಾಳಾಗುತ್ತವೆ. ತಪ್ಪು 2: ಹೋಲಿಕೆ ಮಾಡುವುದು. ನಿನ್ನ ತಂಗಿಯನ್ನು ನೋಡು, ಅವನು ಓದುತ್ತಾನೆ, ನೀನೇಕೆ ಓದುವುದಿಲ್ಲ? ಇಂತಹ ಹೋಲಿಕೆಗಳು ಮಗುವಿನ ಆತ್ಮಗೌರವ ಅದೇ ಕ್ಷಣದಲ್ಲಿ ಕುಗ್ಗಿಸುತ್ತವೆ. ಆದ್ದರಿಂದ ಹೋಲಿಕೆ ಬರೋಬ್ಬರಿ ಅವಮಾನದ ಭಾವನೆ, ಹ್ಯುಮಿಲಿಯೇಷನ್ ಫೀಲಿಂಗ್. ಅವಮಾನದ ಭಾವನೆ ಕೋಪಕ್ಕೆ ಎಡೆಮಾಡಿಕೊಳ್ಳುತ್ತದೆ. ಕೋಪ ಪ್ರಕೋಪ, ನಖರೆಗೆ ಎಡೆಮಾಡಿಕೊಡುತ್ತದೆ. ಇವೆಲ್ಲವೂ ಹಠಮಾರಿತನ, ಸ್ಟಬ್ಬರ್ನ್ ಬಿಹೇವಿಯರ್ ಹೆಚ್ಚಿಸುತ್ತವೆ. 3. ಲಂಚ ನೀಡುವುದು, ಅಂದರೆ ಚಾಕೊಲೇಟ್ ಕೊಟ್ಟು ಸುಮ್ಮನಾಗಿಸುವ ತಂತ್ರ. ಲಂಚ ನೀಡುವುದು ಅಥವಾ ಏನಾದರೂ ಕೊಟ್ಟು ಸುಮ್ಮನಾಗಿಸುವುದು ಕೂಡ ಒಂದು ದೊಡ್ಡ ತಪ್ಪು. ನೀನು ಇನ್ನೂ ಸುಮ್ಮನಿದ್ದರೆ ಚಾಕೊಲೇಟ್ ಕೊಡ್ತೀನಿ ಅಂತ ಹೇಳೋದ್ರಿಂದ ಮಗು ಹಠ, ಮೊಂಡುತನ ಮಾಡಿ ಪ್ರತಿಫಲ ಪಡೆಯುವ ತಂತ್ರ ಕಲಿಯುತ್ತದೆ. ನಾಲ್ಕನೆಯ ತಪ್ಪು, ಮೊಬೈಲ್ ಕೊಟ್ಟು ಸುಮ್ಮನಾಗಿಸುವುದು. ಇದು ಇನ್ನೂ ದೊಡ್ಡ ತಪ್ಪು. ಇದರಿಂದ ಮಗು ಭಾವನಾತ್ಮಕ ನಿಯಂತ್ರಣ, ಅಂದರೆ ಎಮೋಷನಲ್ ರೆಗ್ಯುಲೇಷನ್ ಕಲಿಯುವುದಿಲ್ಲ. ಮುಂದಿನ ಬಾರಿ ಹಠಮಾರಿತನ ಇನ್ನೂ ಹೆಚ್ಚಾಗುತ್ತದೆ. 5. ಭಾವನೆ ನಿರ್ಲಕ್ಷ್ಯ, ಎಮೋಷನ್ ಇಗ್ನೋರ್ ಮಾಡುವುದು. ಮಗು ಅಳುತ್ತಿದ್ದಾಗ ಇದು ಏನು ಅಳು, ಹೆಚ್ಚು ಬುದ್ಧಿವಂತನಾಗಬೇಡ ಎಂದು ಹೇಳಿದಾಗ ಇದು ಮಕ್ಕಳಲ್ಲಿ ಭಾವನಾತ್ಮಕ ಕುಸಿತ ಉಂಟು ಮಾಡುತ್ತದೆ, ಎಮೋಷನಲ್ ಶಟ್ಡೌನ್. ಬದಲಾಗಿ ಹೀಗೆ ಹೇಳಿ, ನಿನಗೆ ಈ ವಿಷಯ ಬೇಜಾರಾಗಿದೆಯಾ? ಹೇಳು. ಮಗು ತನ್ನ ಭಾವನೆಗಳನ್ನು ನಿಭಾಯಿಸಲು ಕಲಿಯುತ್ತದೆ. ಭಾಗ 4: ಮಕ್ಕಳ ಮೊಂಡುತನ, ಹಠ, ಜಿದ್ದು ಕಡಿಮೆ ಮಾಡಲು ಪರಿಹಾರಗಳು. ಪೋಷಕರು ಬಳಸಬಹುದಾದ ಪ್ರಾಯೋಗಿಕ ವಿಧಾನಗಳು. ಪರಿಹಾರ 1: ವಿರಾಮ ವಿಧಾನ, ಪಾಸ್ ಟೆಕ್ನಿಕ್. ಮಗು ಮೊಂಡುತನ, ಹಠ ಮಾಡುವಾಗ ತಕ್ಷಣ ಪ್ರತಿಕ್ರಿಯೆ ನೀಡಬೇಡಿ. 10 ಕ್ಷಣ ಮೌನ ಆಗಿರಬೇಕು. ಯಾವುದೇ ಪ್ರತಿಕ್ರಿಯೆ ಇಲ್ಲ, ಯಾವುದೇ ಚೀರಾಟವಿಲ್ಲ. ನಿಮ್ಮ ವರ್ತನೆ ಸಮಾಧಾನವಾಗಿರಲಿ. ಈ 10 ಸೆಕೆಂಡುಗಳು ಅದ್ಭುತವನ್ನೇ ಮಾಡುತ್ತವೆ. ಮಗು ತಾನಾಗಿಯೇ ಸಮಾಧಾನವಾಗಿ ಬಗೆಹರಿಸಿಕೊಳ್ಳುತ್ತದೆ, ಏಕೆಂದರೆ ಮಗುವಿನ ಕೋಪಕ್ಕೆ ನೀವು ಇಂಧನ ಸುರಿಯುವುದಿಲ್ಲ. ಆಳವಾಗಿ ಉಸಿರಾಟ ಮಾಡಿ. ಪೋಷಕರು ಶಾಂತವಾಗಿದ್ದರೆ ಮಗು ಕೂಡ ಶಾಂತವಾಗುತ್ತದೆ.
ಪರಿಹಾರ 2: ಹೆಸರು ಪ್ಲಸ್ ಭಾವನೆ ಹೇಳುವುದು. ಮಗು ಬೇಜಾರಾಗಿದ್ದಾಗ ಮಮತೆಯಿಂದ ಮಗುವಿನ ಹೆಸರಿನೊಂದಿಗೆ ಆತನಿಗೆ ಆಗುವ ಭಾವನೆ ಹೇಳಿ. ಉದಾಹರಣೆಗೆ, ಆದಿತ್ಯ, ನಿನಗೆ ಬೇಜಾರಾಗಿದೆ ಅಲ್ವಾ? ಖುಷಿ, ನಿನಗೆ ನೋವಾಗಿದೆ, ಕಾಣಿಸುತ್ತಿದೆ. ಆಗ ಮಗು ನನ್ನನ್ನು ಯಾರಾದರೂ ಅರಿತುಕೊಂಡರು ಎನ್ನುವ ಭಾವನೆ ಪಡೆಯುತ್ತದೆ. ಪರಿಹಾರ 3: ಎರಡು ಆಯ್ಕೆ ಕೊಡುವುದು. ಮಗುವಿಗೆ ಆದೇಶ ಕೊಡುವ ಬದಲು ಆಯ್ಕೆ ಕೊಡುವುದು ತುಂಬ ಮುಖ್ಯ. ಉದಾಹರಣೆಗೆ, ನಿನಗೆ ನೀಲಿ ಬಟ್ಟೆ ಬೇಕಾ, ಇಲ್ಲ ಹಳದಿ ಬಟ್ಟೆ ಬೇಕಾ? ಹೋಮ್ವರ್ಕ್ ಈಗ ಮಾಡ್ತೀಯಾ, ಇಲ್ಲ 5 ನಿಮಿಷದ ನಂತರ ಮಾಡ್ತೀಯಾ? ಆಗ ಅಧಿಕಾರದ ಹೋರಾಟ, ಪವರ್ ಸ್ಟ್ರಗಲ್ ಕಡಿಮೆಯಾಗುತ್ತದೆ. ಮಗು ನಿಯಂತ್ರಣದಲ್ಲಿದೆ ಎಂಬ ಭಾವನೆ ಬರುತ್ತದೆ. ಮಗು ಸ್ವಲ್ಪ ಆಯ್ಕೆ ಸಿಕ್ಕರೆ ಮಗುವಿನ ಜಿದ್ದು, ಹಠಮಾರಿತನ, ಮೊಂಡುತನ ಕರಗುತ್ತದೆ. ಪರಿಹಾರ 4: ಪ್ರತಿದಿನ 10 ನಿಮಿಷ ವಿಶೇಷ ಸಮಯ ನೀಡಿ. ಇದು ಬಹಳ ಪರಿಣಾಮಕಾರಿ. ದಿನಕ್ಕೆ 10 ನಿಮಿಷ ಫೋನನ್ನು ಬದಿಗಿಟ್ಟು ಮಗುವಿನೊಂದಿಗೆ ಕೇವಲ ಬಾಂಧವ್ಯದ ಸಮಯ ನೀಡುವುದು. ಇದು ಮೊಂಡುತನವನ್ನು 50% ಕಡಿಮೆ ಮಾಡುತ್ತದೆ. ಮಗು ಬಯಸಿದ ಆಟ, ಕತೆ, ಚಿತ್ರ, ಓದುವುದು ಏನಾದರೂ ಮಾಡಬಹುದು. ಆಗ ಪೋಷಕರ ಮತ್ತು ಮಗುವಿನ ಬಂಧ ಮುಗಿಲು ಮುಟ್ಟುತ್ತದೆ. 5. ಶಾಂತ ಮೂಲೆ, ಕಾಮ್ ಕಾರ್ನರ್ ಮನೆಯಲ್ಲೇ ಮಾಡುವುದು. ಮಗುವನ್ನು ಶಿಕ್ಷಿಸಲು ಅಲ್ಲ, not for punishment, ಮಗುವನ್ನು ಶಾಂತಗೊಳಿಸಲು. ಮೃದು ಕುರ್ಚಿ, ಬಣ್ಣಗಳು, ಪುಸ್ತಕಗಳು, ಬೊಂಬೆಗಳು ಇವೆಲ್ಲವೂ ಇರುವ ಚಿಕ್ಕ ಜಾಗ. ಮಗು ಬೇಸರವಾಗಿದ್ದರೆ ಇಲ್ಲಿ ಕುಳಿತರೆ ಆರಾಮವಾಗುತ್ತದೆ. ಇದು ಭಾವನಾತ್ಮಕ ಸ್ವಕಲಿಕೆ, ಅಂದರೆ ಎಮೋಷನಲ್ ಸೆಲ್ಫ್ ಲರ್ನಿಂಗ್ ಕಲಿಸುತ್ತದೆ. ಇದು ಮಗುವಿಗೆ ಕೋಪ ಬಂದಾಗ ಹೇಳಿಕೊಳ್ಳಲು ಸುರಕ್ಷಿತ ಜಾಗ. ಪರಿಹಾರ 6: ಒಳ್ಳೆಯ ವರ್ತನೆಗೆ ಹೊಗಳಿಕೆ. ಪಾಸಿಟಿವ್ ರೀಎನ್ಫೋರ್ಸ್ಮೆಂಟ್ ಧನಾತ್ಮಕ ಬಲವರ್ಧನೆಗೆ ತುಂಬ ಶಕ್ತಿಶಾಲಿಯಾದದ್ದು. ಉದಾಹರಣೆಗೆ, ನೀನು ಇಂದು ಚೆನ್ನಾಗಿ ಹೇಳಿದೆ. ನೀನು ಶಾಂತವಾಗಿದ್ದಕ್ಕೆ ನನಗೆ ತುಂಬ ಸಂತೋಷವಾಯಿತು. ಸರಳ ಮೆಚ್ಚುಗೆ, ಸಿಂಪಲ್ ಅಪ್ರಿಸಿಯೇಷನ್ಗಳು ಅವರಿಗೆ ಆಂತರಿಕ ತೃಪ್ತಿ, ಇನ್ನರ್ ಸ್ಯಾಟಿಸ್ಫ್ಯಾಕ್ಷನ್ ಕೊಡುತ್ತವೆ. ಪರಿಹಾರ 7: ಕ್ರಮಬದ್ಧ ದಿನಚರಿ, ರೆಗ್ಯುಲರ್ ರೂಟೀನ್. ಇದು ತುಂಬ ಪರಿಣಾಮಕಾರಿಯಾಗಿದೆ ಮತ್ತು ಅನಿವಾರ್ಯ ಕೂಡ. ಊಟ, ಆಟ, ಓದು, ಮಲಗುವುದು ಎಲ್ಲ ನಿಗದಿತ ಸಮಯದಲ್ಲಿ ಮಾಡಿದರೆ ನಿಯಮಿತ ಜೀವನ ಬರೋಬ್ಬರಿ ಭದ್ರತೆ ತರುತ್ತದೆ ಮತ್ತು ಮಗುವಿನ ಹಠ, ಜಿದ್ದು, ಮೊಂಡುತನ ಕಡಿಮೆ ಮಾಡುತ್ತದೆ.
ಪರಿಹಾರ 8: ಕನ್ನಡಿ ಕ್ರಮ, ಮಿರರ್ ಮೆಥಡ್. ಇದು ತುಂಬ ಪರಿಣಾಮಕಾರಿ ಕ್ರಮವಾಗಿದೆ. ಮಗು ನನಗೆ ಬೇಡ ಎಂದಾಗ ಪೋಷಕರು ನಿನಗೆ ಬೇಡ ಅನಿಸ್ತಿದೆ ಅಲ್ವಾ? ಹೀಗೆ ಹೇಳಿದರೆ ಮಗುವಿಗೆ ತನ್ನನ್ನು ಅರ್ಥ ಮಾಡಿಕೊಳ್ಳುತ್ತಿದ್ದಾರೆ ಎಂಬ ಭಾವನೆ ಬಂದು ಮಗು ಶಾಂತವಾಗುವ ಸಾಧ್ಯತೆ 70%. ಪರಿಹಾರ 9: ಸಮಸ್ಯೆಗೆ ಪರಿಹಾರ ಕಲಿಸುವುದು. ಈಗ ಯಾವುದು ಸರಿ ಎಂದು ನೀನೇ ಹೇಳು, ಇದನ್ನು ಹೇಗೆ ಬಗೆಹರಿಸಬಹುದು ಎಂದು ಯೋಚಿಸೋಣ ಎಂದಾಗ ಮಗುವಿನ ಜಿದ್ದು ಕಡಿಮೆಯಾಗಿ ಬುದ್ಧಿಗೆ ಜಾಗ ಸಿಗುತ್ತದೆ. ಪರಿಹಾರ 10: ಅಧಿಕಾರದ ಪೈಪೋಟಿ ಬೇಡ. Never enter a power struggle. ಮಗು, ಪೋಷಕರು ಯಾರು ಗೆಲ್ಲುತ್ತಾರೆ ಎನ್ನುವುದು ಮುಖ್ಯ ಅಲ್ಲ. ಮಗು ಕಲಿಯುವುದು ಮುಖ್ಯ. ನಮ್ಮ ಗುರಿ ಕಲಿಸುವುದು, ಸೋಲಿಸುವುದು ಅಲ್ಲ. ಭಾಗ 5: ಪ್ರತಿದಿನ ಪೋಷಕರು ಪಾಲಿಸಬೇಕಾದ ಕ್ರಮಗಳು. ಇಲ್ಲಿ ಒಂದು ಒಳ್ಳೆಯ ಪ್ರತಿದಿನ ಪೋಷಕರು ಪಾಲಿಸಬೇಕಾದ ಕ್ರಮ ಕೊಡುತ್ತೇನೆ. ಪ್ರತಿದಿನ ಬೆಳಗ್ಗೆ ಒಂದು ನಿರೀಕ್ಷಿತ ದಿನಚರಿ ಇರಲಿ. ಮಗು ಎದ್ದಾಗ ಚಿಕ್ಕ ಅಪ್ಪುಗೆ ನಗುವಿನೊಂದಿಗಿರಲಿ. ಪ್ರತಿದಿನ 10 ನಿಮಿಷ ಮಗು ಪೋಷಕರ ಆಪ್ತ ಸಮಯ. ಮನೆಯಲ್ಲಿ ಮೂರು ಸರಳ ಸ್ಥಿರವಾದ ನಿಯಮಗಳಿರಲಿ. ಆದೇಶಗಳ ಬದಲಾಗಿ ವಿವರಣೆ ನೀಡಿ. ದಿನಾಂತ್ಯ ಒಂದಿಷ್ಟು ಆತ್ಮೀಯ ಮಾತುಕತೆ. ಸಣ್ಣ ಕೆಲಸಗಳಲ್ಲಿ ಮಗುವಿಗೆ ಜವಾಬ್ದಾರಿ ನೀಡುವುದು. ಗದ್ದಲ ಕಡಿಮೆ, ಕೇಳುವುದು ಹೆಚ್ಚು ಮಾಡಿ. ಮಮತೆಯಿಂದ ಮಾತನಾಡಿದರೆ ಮಗು ಶಾಂತವಾಗುತ್ತದೆ. ಸ್ನೇಹಿತರೆ, ಈ ಮೇಲೆ ಹೇಳಿದ ಎಲ್ಲ ಕ್ರಮಗಳು ಒಟ್ಟಾಗಿ ಮಕ್ಕಳ ಹಠ, ಜಿದ್ದು, ಮೊಂಡುತನ ಸಾವಕಾಶವಾಗಿ ಕಡಿಮೆ ಮಾಡುತ್ತವೆ. ಮಕ್ಕಳು ಭಾವನಾತ್ಮಕವಾಗಿ ಭದ್ರತೆ, ಸಹಕಾರಿ ಮತ್ತು ಸಂತೋಷವಾಗಿರುತ್ತಾರೆ. ಇವೆಲ್ಲ ಒಂದೇ ದಿನ ಆಗುವುದಿಲ್ಲ, ಆದರೆ ಕೆಲವು ವಾರಗಳಲ್ಲಿ ನೀವು ದೊಡ್ಡ ಬದಲಾವಣೆಯನ್ನು ಕಾಣುತ್ತೀರಿ. ಹೀಗಾಗಿ ಮಕ್ಕಳ ಮೊಂಡುತನ ಸಮಸ್ಯೆ ಅಲ್ಲ, ಅದು ಒಂದು ಬೆಳವಣಿಗೆಯ ಹಂತ. ನಾವು ಶಾಂತವಾಗಿದ್ದರೆ, ಸ್ಥಿರವಾಗಿದ್ದರೆ, ಸರಿಯಾದ ತಂತ್ರಗಳನ್ನು ಬಳಸಿದರೆ ಮಕ್ಕಳು ಶಿಸ್ತು, ಗೌರವ, ಸ್ವನಿಯಂತ್ರಣ ಕಲಿಯುತ್ತಾರೆ. ವಿಡಿಯೋ ಕೊನೆಯವರೆಗೆ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ಉಪಯುಕ್ತವೆನಿಸಿದರೆ ಲೈಕ್ ಮಾಡಿ, ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ಇನ್ನೂ ಹೆಚ್ಚು ಉಪಯುಕ್ತ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರೋತ್ಸಾಹವೇ ನಮಗೆ ಪ್ರೇರಣೆ. ಇನ್ನಷ್ಟು ಉಪಯುಕ್ತ ಮಾಹಿತಿಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.